ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಶಾಪಿಂಗ್ ಹೋಗಿದ್ದೆ. ಏನಾದರೂ ಒಂದು ಬೆಳ್ಳಿದು ಏನಾದರೂ ತರೋಣ, ಕಿವಿದು ತುಂಬ ಒಂದೇ ಥರ ಇಟ್ಕೊಂಡು ಸಾಕಾಗ್ಬಿಟ್ಟಿದೆ. ಚಿಕ್ಕ ಚಿಕ್ಕದು ಬಂಗಾರದವು ಇಟ್ಕೊಂಡಿದ್ದೆ, ಅದು ಸಾಕಾಗಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಬೆಳ್ಳಿದು ಏನಾದರೂ ದೊಡ್ಡ ದೊಡ್ಡದು ಇರ್ತೈತೇನೋ ನೋಡೋಣ, ಅದು ಕಡಿಮೆ ರೇಟೇನೋ ಅಂತ ತರೋಣ ಅಂತ ಹೋಗಿದ್ದೆ. ಅವತ್ತಿನ ದಿನ ಏನೆಲ್ಲ ಅದ್ಭುತ ಆಯಿತು ಅಂತ ಅಂದರೆ, ಗೋಲ್ಡು ಡೈಮಂಡ್ ಅಂತ ನನ್ನ ಜೀವನದಾಗೆ ನಾನು ನೋಡಿರಲಿಲ್ಲ. ಡೈಮಂಡ್ ಹೆಂಗಿರುತ್ತೆ ಅನ್ನೋದೇ ನನಗೆ ಗೊತ್ತಿದ್ದಿಲ್ಲ. ಏನೋ ಒಂದು ಸಣ್ಣ ನತ್ತೂ ಎಷ್ಟೋ ಕಾಸ್ಟ್ಲಿ ಏನಪ್ಪ ಅಂತ ಅಂದ್ಕೊಂಡಿದ್ದೆ. ಅದನ್ನೆಲ್ಲ ನಾನು ಯೂಸ್ ಮಾಡಿ ಬಂದುಬಿಟ್ಟೆ. ಆ ಶಾಪಲ್ಲಿ ಪಾಪ ಯಾರೋ ತುಂಬ ಒಳ್ಳೆಯವರಿದ್ದರು, ಎಲ್ಲ ಹಾಕಿ ಹಾಕಿ ತೋರಿಸ್ತಾಯಿದ್ರು ನನಗೆ. ಅದನ್ನೆಲ್ಲ ಫೋಟೋ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಮತ್ತು ಈ ಕಿವಿ ಸೆಟ್ಟು ತಂದಿದ್ದೀನಲ್ಲ, ಇದು ಬೆಳ್ಳಿದು, ಇದು ಬೆಳ್ಳಿ ಕಿವಿದು ಓಲೆ ತುಂಬ ಚೆನ್ನಾಗಿತ್ತು. ನನಗೇನೋ ಇಷ್ಟ ಆಯಿತು, ಏನಾದ್ರು ಒಂದು ತಗೊಳೋಣ ಅಂತ ಹೋದ್ನಲ್ಲ, ಅದಕ್ಕೆ ಅದು ತಗೊಂಡೆ. ಅದು 1500 ಕೊಟ್ಟು ಈ ಕಿವಿದು ಸಣ್ಣದೊಂದು ಓಲೆ ತಂದಿದ್ದೀನಿ ಬೆಳ್ಳಿದು. ನನಗೆ ಬೇಜಾರಾಯಿತು, ಇರಲಿ ಬಿಡು ಸ್ವಲ್ಪ ದಿನ ಇಟ್ಕೊಳ್ಳೋಣ ಅಂತ ನಾನು ತಂದೆ. ಮತ್ತು ಯಾವ ಬಂಗಾರ ಅಂತೂ ಕೊಂಡ್ಕೊಳಕ್ಕಾಗಲ್ಲ, ಡೈಮಂಡ್ ಅಂತೂ ಕೊಂಡ್ಕೊಳಕ್ಕಾಗಲ್ಲ, ಸದ್ಯಕ್ಕೆ ಬೆಳ್ಳಿನಾದರೂ ಬೇಕಾಗುತ್ತಲ್ಲ ಅಂತ ಈ ಬೆಳ್ಳಿ ತಗೊಂಡು ಬಂದಿದ್ದೀನಿ. ಇದು palak gravy, palak side dish, chapati, roti ಮತ್ತು ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಹೆಸ್ರು ಗೊತ್ತಿಲ್ಲ ನಿಜವಾಗ್ಲೂ ಇದು ಏನಂತ, ಒಟ್ಟು ಇದೊಂದು ತುಂಬ ಚೆನ್ನಾಗಿತ್ತು ಅಂತ ಮಾಡ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ನಾನು ಆಯಿಲ್ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿನ ಸ್ವಲ್ಪ ಚೆನ್ನಾಗಿ ಚಾಪ್ ಮಾಡಿ ಹಾಕಿದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಇದು Palak gravy ನಿಜವಾಗ್ಲೂ ಒಂದೇ ಥರ ತಿಂದು ಸಾಕಾಗಿರ್ತೈತಲ್ಲ, ಇದು ಬೇರೆ ಥರನೇ ಗ್ರೇವಿ ಇರುತ್ತೆ, ಮಸ್ತಿರುತ್ತೆ. ಮತ್ತು ಪಲ್ಯ ಥರನೂ ಯೂಸ್ ಮಾಡ್ಬೋದು. ಒಂದು 2 ಈರುಳ್ಳಿ ಹಾಕ್ತಾಯಿದ್ದೀನಿ, ಅದು ಕೂಡ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ 2 ಈರುಳ್ಳಿ ಕೂಡ. ಅದು ಈರುಳ್ಳಿ ಫ್ರೈ ಆದಮೇಲೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಟೊಮೊಟೊ ಕೂಡ 2 ತಗೊಂಡಿದ್ದೀನಿ, ಅದು ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಜಲ್ದಿ ಸಾಫ್ಟ್ ಆಗಬೇಕು, ಅದಕ್ಕೋಸ್ಕರ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿದ್ದೀನಿ. ಅದು ಕೂಡ ಒಂದು 2 ಮಿನಿಟ್ಸು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆಗ್ತಾ ಇರುತ್ತೆ. ಅಷ್ಟೊತ್ತಿಗೆ ಒಂದು 2 ಮಿನಿಟ್ಸು ಅದನ್ನು ಪ್ಲೇಟ್ ಮುಚ್ಚಿ ಹಾಗೆ ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾನು ಪಾಲಕ್ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿದ್ದೀನಿ. ಇದನ್ನೇ ನಾವು ಮ್ಯಾಶ್ ಮಾಡೋಕ್ಕೇನು ಬೇಡ ಅಂತ ಒಂದೇ ಸರಿ ಕಟ್ ಮಾಡ್ಬೇಕಾದ್ರೆ ಪೂರ್ತಿ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ತೊಳೆದು ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿ ಹಾಗೆ ಇಟ್ಟರೆ, ಒಂದು ಸರಿ ತೊಳೆದು ನೀರು ಹಾಕಿಟ್ಟರೆ ಅದರಲ್ಲಿ ಮಣ್ಣೆಲ್ಲ ಇದ್ದಿದ್ದೆಲ್ಲ ಕೆಳಗೆ ನೀಟಾಗಿ ಕುಂಡ್ರುತ್ತೆ ಅಂತ ಹಾಗೆ ನೀರು ಹಾಕಿ ಇಟ್ಟಿದ್ದೀನಿ. ಅದಾದಮೇಲೆ ಇದು ಸ್ವಲ್ಪ ಒಗ್ಗರಣೆ ಎಲ್ಲ ಟೊಮೊಟೊ ಮತ್ತು ಈರುಳ್ಳಿ ಎಲ್ಲ ಫ್ರೈ ಆಗಿತ್ತು ನೋಡಿ. ಸಾಫ್ಟ್ ಆದಮೇಲೆ ಇದಕ್ಕೆ ನಾನು ಸ್ವಲ್ಪ ಒಂದು ಇಡಿಯಷ್ಟು ಬಟಾಣಿ ಸೇರಿಸ್ತಾ ಇದ್ದೀನಿ. ಬಟಾಣಿ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಅದು ಬಟಾಣಿ ಬೇಯಬೇಕಲ್ಲ, ಆ ಬೇಯೋವಷ್ಟು ಸ್ವಲ್ಪ ಒಂದು ಕಪ್ಪಷ್ಟು ಇಲ್ಲ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕೋಣ. ನೀರು ಹಾಕಿ ಅದನ್ನು ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು 15 ಮಿನಿಟ್ಸು ಇಲ್ಲ 10 ಮಿನಿಟ್ಸು ಹಾಗೆ ಕುದಿಸಿ ಬಿಟ್ಟರೆ ಅದು ಬಟಾಣಿ ಬೆಂದೋಗ್ಬಿಡುತ್ತೆ ನೋಡಿ. ನೀಟಾಗಿ ಚೆಕ್ ಮಾಡ್ಬೋದು ನೀವು ಬೆಂದಿದೆ ಅನ್ಬೇಕಾರೆ. ಬೆಂದಿದೆ ಅನ್ಬೇಕಾರೆ ಈಗ ರೆಡಿ ಆಯಿತು ಅನ್ಬೇಕಾರೆ ಅದಕ್ಕೆ ಸ್ವಲ್ಪ ಮಸಾಲ ಸೇರ್ಸೋಣ ನಾವೀಗ.
2 ಸ್ಪೂನು ಇಲ್ಲ 1.5 ಸ್ಪೂನು ಖಾರದ ಪುಡಿ ಮತ್ತು 1 ಸ್ಪೂನ್ ನಾನು ಧನಿಯಾ ಪೌಡರ್ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನು ಅರಶಿನ ಪೌಡರ್ ಸೇರಿಸ್ತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ನಾನು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಜೀರಾ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ. ಜೀರಾ ಪೌಡರ್ ಕೂಡ ಸೇರಿಸಿದ್ರೆ ಸ್ವಲ್ಪ ಫ್ಲೇವರೆಲ್ಲ ಚೆಂದಿರುತ್ತೆ, ಅದಕ್ಕೋಸ್ಕರ. ಈಗ ಅಷ್ಟು ಸೇರಿಸಾದಮೇಲೆ ಇದನ್ನು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ. ನೋಡಿ, ಪೂರ್ತಿ ಕಲರೆಲ್ಲ ಚೇಂಜ್ ಆಯಿತು, ಮಸಾಲೆ ಎಲ್ಲ ಫ್ರೈ ಆಯಿತು. ಅದಾದಮೇಲೆ ಅದಕ್ಕೆ ಉಪ್ಪು ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಆದಮೇಲೆ ಇದನ್ನು ಪೂರ್ತಿ ಒಂದು ಮುಚ್ಚಿ ಒಂದು 2-3 ಮಿನಿಟ್ಸು ಕುದಿಲಿಕ್ಕೆ ಹಾಗೆ ಬಿಡೋಣ. ಅದು ರೆಡಿ ಆಯಿತು ನೋಡಿ. ರೆಡಿ ಆದಮೇಲೆ ಈಗ ಇದಕ್ಕೆ ಪಾಲಕ್ ಸೊಪ್ಪನ್ನ ಸೇರಿಸ್ಬೇಕಾಗಿರುತ್ತೆ. ಪಾಲಕ್ ಸೊಪ್ಪೆಲ್ಲ ತೊಳೆದು ಆಲ್ರೆಡಿ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಈಗ ಪಾಲಕ್ ಸೊಪ್ಪನ್ನ ಸ್ವಲ್ಪ ನೀರೆಲ್ಲ ಜಾಸ್ತಿ ನೀರು ಹಾಕೋದೇನು ಬೇಡ, ಮತ್ತು ಜಾಸ್ತಿ ನೀರಾಗಿಬಿಡುತ್ತೆ. ಅದಕ್ಕೆ ನೀರೆಲ್ಲ ಸ್ವಲ್ಪ ತೆಗೆದು ಹಿಂಡಿ ಹಿಂಡಿ ಅದಕ್ಕೆ ಸೊಪ್ಪಷ್ಟೇ ಸೇರಿಸೋಣ. ಎಷ್ಟು ಸಾಧ್ಯವೋ ಅಷ್ಟನ್ನು ನೀರು ಅವಾಯ್ಡ್ ಮಾಡಿ ಸೊಪ್ಪನ್ನು ಮಾತ್ರ ಸೇರಿಸ್ಬೇಕಾಗಿರುತ್ತೆ. ಈ ಗ್ರೇವಿ ಅಂತೂ ನಿಜಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡ್ಬೋದು. ನಾನು ಹೆಂಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ಮಾಡಿದೆ. ನಿಜ ನಮ್ಮ ಮನೆಯವ್ರು ತುಂಬ ಚೆನ್ನಾಗೈತೆ ಅಂತಂದರೆ, ಯಾವಾಗಲೂ ಒಂದೇ ಥರ ತಿಂದಿರ್ತೀವಲ್ಲ, ಒಂದೇ ಥರ ಟೇಸ್ಟು, ಯಾವಾಗನ ಬೇರೆ ಥರ ಡಿಫ್ರೆಂಟ್ ಟೇಸ್ಟ್ ಮಾಡಿದಾಗ ನಿಜವಾಗ್ಲೂ ಚೆನ್ನಾಗೈತೆ ಅಂತ ಅಂತಾರೆ. ನಾವೇನು ಈ ಥರ ಎಲ್ಲ ಡೈಲಿ ಏನು ಮಾಡ್ಕೊಂಡು ತಿನ್ನಲ್ಲ, ಯಾವಾಗಾದರೂ ಒಂದೊಂದು ಸರಿ ಬಾಯಿಗೆ ರುಚಿ ಬೇಕು ಅನ್ನಿಸ್ದಾಗ ಈ ಥರ ಎಲ್ಲ ಮಾಡಿದರೆ ತುಂಬ ಚೆಂದಿರುತ್ತೆ. ಇದನ್ನು ಪೂರ್ತಿ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿ ಒಂದು 3-4 ಮಿನಿಟ್ಸ್ ಹಾಗೆ ಬಾಯಿಲಾದರೆ ಅದು ಅಷ್ಟೊತ್ತಿಗೆ ನೋಡಿ ಸೊಪ್ಪೆಲ್ಲ ಪೂರ್ತಿ ಬೆಂದು ಪೂರ್ತಿ ಕೆಳಗೆ ಹೋಗಿಬಿಟ್ಟಿರುತ್ತೆ. ಅದು ನೀರು ಕೂಡ ಸ್ವಲ್ಪ ಇರುತ್ತಲ್ಲ, ಅದು ನೀರೆಲ್ಲ ಅದ್ರಾಗೆ ಇರುತ್ತೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಇದೊಂಥರ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ಬಟಾಣಿ ಎಲ್ಲ ಹಾಕಿರೋದ್ರಿಂದ ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ, ಸೊಪ್ಪೆಲ್ಲ ಮೆತ್ತಗಾಗಿರುತ್ತೆ, ತುಂಬ ಚೆಂದಿರುತ್ತೆ. ಇದೊಂಥರ ಬೇರೆ ಥರನೇ ಗ್ರೇವಿ ಇರುತ್ತೆ. ಇದು ಚಪಾತಿಗೆ, ಪೂರಿಗೆ, ರೊಟ್ಟಿಗೆಲ್ಲ, ಕುಲ್ಚಕ್ಕೆಲ್ಲ ಭಾಳ ಚೆಂದಿರುತ್ತೆ. ನೀವು ಯಾವುದಕ್ಕೆ ಬೇಕಾದ್ರೂ ಇದನ್ನು ತಿನ್ಬೋದು. ಅನ್ನಕ್ಕೂ ಕೂಡ ಭಾಳ ಚೆಂದಿರುತ್ತೆ. ಇಲ್ಲಾಂದರೆ ಸೈಡ್ ಡಿಶ್ ಆಗಿ ಪಲ್ಯದ ಜೊತೆ ಪಲ್ಯ ಥರನಾದ್ರೂ ಇದನ್ನು ಯೂಸ್ ಮಾಡ್ಬೋದು. ಇದು ನೋಡಿ ಈ ಥರ ಇದೆ. ಇದಕ್ಕೆ ಸ್ವಲ್ಪ ನೀರು ನೀರು ಇರುತ್ತೆ, ಅದಕ್ಕೋಸ್ಕರ ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಕಡಲೆ ಹಿಟ್ಟು ಸೇರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ಸೇರಿಸಿದ್ರೆ ಸ್ವಲ್ಪ ತಿಕ್ಕಾಗುತ್ತೆ, ತಿಕ್ನೆಸ್ ಬರುತ್ತೆ, ಒಂಥರ ಪಲ್ಯದ ಥರ ಗೊಜ್ಜು ಥರ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಚೆಂದಿರುತ್ತೆ. ಮತ್ತು ಕಡಲೆ ಹಿಟ್ಟು ಟೇಸ್ಟ್ ಕೂಡ ಬೇರೆ ಥರನೇ ಎಕ್ಸ್ಟ್ರಾ ಕೊಡುತ್ತೆ, ಅದಕ್ಕೋಸ್ಕರ ಕಡಲೆ ಹಿಟ್ಟು ಹಾಕಿದ್ದೀನಿ. 2 ಸ್ಪೂನ್ ಹಾಕಿದ್ದೀನಿ ನಾನು. ಅದನ್ನು ಈಗ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಆದಮೇಲೆ ಇದು ನೋಡಿ ಎಷ್ಟು ಚೆಂದಿರುತ್ತೆ ನೋಡಿ, ತುಂಬ ಚೆಂದಿರುತ್ತೆ. ಇದಕ್ಕೆ ನೀವು ಸ್ವಲ್ಪ ನಿಮಗೆ ಇನ್ನೂ ಸ್ವಲ್ಪ ಇದು ಇದೇ ಥರ ಬೇಕು ಅಂದರೆ ಸಾಕು ಅನಿಸುತ್ತೆ. ನಿಮಗೆ ಗಟ್ಟಿ ಬೇಕು ಅಂತಂದರೆ ಗೊಜ್ಜು ಥರ ರೊಟ್ಟಿಗೆಲ್ಲ ಇದೇ ಥರ ಸಾಕು ಅಂತ ಅನಿಸುತ್ತೆ. ನಿಮಗೆ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಬೇಕು ಅಂತ ಅಂದರೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಕೂಡ ಹಾಕ್ಕೋಬೋದು. ಯಾಕಂದರೆ ಪೌಡರ್ ಹಿಟ್ಟು ಕಡಲೆ ಹಿಟ್ಟು ಸೇರಿಸಿರೋದ್ರಿಂದ ಅದು ಸ್ವಲ್ಪ ಕುದ್ದಾದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಅದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿಬಿಟ್ಟು ಅದನ್ನು ಕ್ಲೋಸ್ ಮಾಡಿ ಒಂದು 5 ಮಿನಿಟ್ಸು ಕುದಿಸ್ಬಿಟ್ರೆ ಈಗ ನೋಡಿ Palak gravy ರೆಡಿ ಆಗಿಬಿಡುತ್ತೆ ಇದು. ಈಗ ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ರೆ ಇದು ಪೂರ್ತಿ ಕಂಪ್ಲೀಟ್ ಆಯಿತು ಅಂತ. ಕಂಪ್ಲೀಟ್ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ನಾನು ಕಸ್ತೂರಿ ಮೆಂತ್ಯ ಹಾಕ್ತಾಯಿದ್ದೀನಿ. ಡ್ರೈ ಮೆಂತ್ಯ ಪೌಡರ್ ಇರುತ್ತಲ್ಲ ಅದನ್ನು ಹಾಕಿದ್ರೆ ಸ್ವಲ್ಪ ಫ್ಲೇವರ್ ಎಲ್ಲ ಚೆಂದ ಬಿಟ್ಕೊಳುತ್ತೆ, ಅದಕ್ಕೋಸ್ಕರ. ಮತ್ತು 1 ಸ್ಪೂನಷ್ಟು ನಾನು ಇದು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿದ್ರೆ ಚೆಂದಿರುತ್ತೆ, ಅದಕ್ಕೋಸ್ಕರ. ಇಲ್ಲ ಕ್ರೀಮ್ ಆದರೂ ಹಾಕ್ತಾರೆ, ಫ್ರೆಶ್ ಕ್ರೀಮು, ಅದು ಚೆಂದಾಗಿರುತ್ತೆ. ಅದಿಲ್ಲ ಅಂತಂದರೆ ತುಪ್ಪ ಹಾಕಿರೂ ನಡೆಯುತ್ತೆ, ಫ್ಲೇವರೆಲ್ಲ ಚೆಂದಿರುತ್ತೆ. ಅದಾದಮೇಲೆ ನೋಡಿ ಒಂದು 2 ಮಿನಿಟ್ಸ್ ಹಾಗೆ ಬಿಟ್ಟಾದಮೇಲೆ ಈಗ ನೋಡಿ Palak gravy ರೆಡಿ ಆಗಿಬಿಡ್ತು.
ಈಗ ನೋಡಿ ಇದು ರೆಡಿ ಆಗಿಬಿಟ್ಟಿದೆ. ಇದನ್ನು ಈಗ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ಎಷ್ಟು ಚೆಂದಿದೆ ಅಂತ. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಕೂಡ ಭಾಳ ಅದ್ಭುತವಾಗಿತ್ತು. ಒಂದ್ಸರಿ ಟ್ರೈ ಮಾಡ್ಬೋದು ನಿಜವಾಗೂ. ಯಾವಾಗಲೂ ಪಪ್ಪು ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪಿನ ಪಪ್ಪು, ಬೇಳೆ ಅದು ಇದು ತಿಂದು ಸಾಕಾಗಿರ್ತೈತಲ್ಲ, ಅದಕ್ಕೆ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದನ್ನು ನಾವೇನು ಡೈಲಿ ತಿಂತಾ ಇರಲ್ಲ, ಯಾವಾಗಾದರೂ ಒಂದು ಸರಿ ಮಾಡ್ತಾ ಇರ್ತೀವಿ. ಬಾಯೆಲ್ಲ ಕೆಟ್ಟಾಗ ರುಚಿ ಬೇಕು ಅನ್ನಿಸ್ದಾಗ ಯಾವುದಾದ್ರು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿರ್ತೀವಿ. ಭಾಳ ಚೆಂದಿತ್ತು. ಅದಾದಮೇಲೆ ಈಗ ಮೆಂತ್ಯ ಸೊಪ್ಪಿಂದು ನಾನು ವಡೆ ಮಾಡ್ತಾಯಿದ್ದೀನಿ. ವೇಸ್ಟ್ ಆಗುತ್ತೆ ಸೊಪ್ಪು ಅಂತ ಮೆಂತ್ಯ ಸೊಪ್ಪು ಪಾಲಕ್ ಸೊಪ್ಪು ಎಲ್ಲ ಇತ್ತಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ತಾಯಿದ್ದೀನಿ. ಮೆಂತ್ಯ ಅದು ಬೇರೆ ಸೊಪ್ಪು ತುಂಬ ಒಳ್ಳೆಯದು, ಸೊಪ್ಪು ತಿಂದರೆ ಕಣ್ಣಿಗೆ ಭಾಳ ಒಳ್ಳೆಯದು. ಗ್ರೀನ್ ಗ್ರೀನ್ ಇರೋದೆಲ್ಲ ತುಂಬ ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳ್ತಾರೆ ಡಾಕ್ಟ್ರು. ಹಾಗಾಗಿ ಈಗ ಮೆಂತ್ಯ ಸೊಪ್ಪು ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಸ್ವಲ್ಪ ಈರುಳ್ಳಿ ಹೆಚ್ಚಿ ಹಾಕಿದ್ದೀನಿ. ಅದಾದಮೇಲೆ ಒಂದೆರಡು ಚಿಲ್ಲಿ ಹಾಕ್ತಾಯಿದ್ದೀನಿ, ಗ್ರೀನ್ ಚಿಲ್ಲಿ. ಗ್ರೀನ್ ಚಿಲ್ಲಿ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಜೀರಾ ಪೌಡರ್, 1.5 ಸ್ಪೂನಷ್ಟು ಜೀರಾ ಪೌಡರ್ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಫ್ಲೇವರ್ ಚೆಂದಿರಲಿ ಅಂತ, ಯಾಕೆ ಮೆಂತ್ಯ ಸೊಪ್ಪೆಲ್ಲ ಸ್ವಲ್ಪ ಕಹಿ ಬರ್ಬೋದೇನೋ ಅಂತ ಸೊ ಜೀರಾ ಪೌಡರ್ ಕೂಡ ಹಾಕಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹೀಗೆ ಆಮೇಲೆ ಇದಕ್ಕೆ ಕಡಲೆ ಹಿಟ್ಟನ್ನು ನಾವು ಸೇರಿಸ್ಬೇಕಾಗುತ್ತೆ. ಕಡಲೆ ಹಿಟ್ಟು ಕ್ವಾಂಟಿಟಿ ನೋಡ್ಕೊಂಡು ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಅದನ್ನು ಕಲಸ್ಬೇಕಾಗಿರುತ್ತೆ. ಯಾಕಂದರೆ ಇದಕ್ಕೆ ಸ್ವಲ್ಪ ನೀರಲ್ಲಿ ತೊಳೆದು ಹಾಕಿರೋದ್ರಿಂದ ನೀರಿನ ಅಂಶ ಜಾಸ್ತಿ ಇರುತ್ತೆ. ಫಸ್ಟ್ಗೆ ನೀರು ಹಾಕೋದು ಬೇಡ, ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆದಮೇಲೆ ನಾವು ನೀರನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕಬೇಕಾಗಿರುತ್ತೆ.
ಇಲ್ಲಿ ನಮ್ಮ ಮನೆ ಅಯ್ಯಪ್ಪ
ಅಯ್ಯಪ್ಪ ಸ್ವಾಮಿ ಹಾಡು ಹೇಳ್ತಾ ಇದ್ದಾರೆ. ನಿಜ ಅವು ಕೇಳಿದ್ರೆ ಏನೋ ಕಣ್ಣಲ್ಲೇ ನೀರು ಬರ್ತಿರ್ತೈತೆ. ಅದು ಹಾಡು ಮಾತ್ರ ತುಂಬ ಚಂದ ಇರ್ತಾವೆ ಹಾಡು. ಆ ಹಾಡು ಕೇಳಿ ನಾನಂತೂ ಚಿಕ್ಕವಳಿದ್ದಾಗ ಫಿದಾ ಆಗಿಬಿಟ್ಟಿದ್ದೆ. ನಾನು ಕೂಡ ಹಾಕೇ ಬಿಡ್ಬೇಕಪ್ಪ ಅಂತ ಅನ್ಸ್ಬಿಟ್ಟಿತ್ತು ಅಯ್ಯಪ್ಪ ಮಾಲೆ. ಆ ಥರ ಚಂದಿದ್ದು, ತುಂಬ ಚಂದಿತ್ತು ಅವರ ಹಾಡು, ಡ್ಯಾನ್ಸು ಎಲ್ಲ ಭಾಳ ಚಂದ ಇರ್ತೈತೆ.
ನಾವು ಹದ ನೋಡ್ಕೊಂಡು ನೋಡ್ಕೊಂಡು ಹಿಟ್ಟು ಮತ್ತು ನೀರನ್ನ ಹಾಕ್ಕೊಂಡು ಸ್ವಲ್ಪವೇ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ತಾ ಇರೋಣ. ಕರೆಕ್ಟಾಗಿ ವಡೆ ನಾವು ಆಂಬೊಡೆ ಎಲ್ಲ ಮಾಡ್ತೀವಲ್ಲ, ಕಡಲೆ ವಡೆ ಎಲ್ಲ ಆ ಥರ ಮಾಡ್ಕೊಂಡ್ರೆ ಸಾಕು ಅನಿಸುತ್ತೆ. ಇಲ್ಲ ಪಕೋಡ ಮಾಡ್ಕೊಳ್ತೀವಲ್ಲ ಆ ಥರ ಅದಕ್ಕಾದ್ರೂ ಈ ಅದಕ್ಕಿದ್ರೆ ಚೆಂದಿರುತ್ತೆ ಹಾಕಲಿಕ್ಕೆ ಮತ್ತು ಎಲ್ಲ ಚೆಂದಿರುತ್ತೆ. ಈ ಪಕೋಡ ಸೇಮ್ ಇದನ್ನು ರೌಂಡ್ ರೌಂಡ್ ಮಾಡ್ಕೊಂಡು ನಾವು ವಡೆ ಶೇಪಲ್ಲಿ, ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಇದನ್ನು ಹಾಕ್ಕೋಬೋದು. ಇಲ್ಲ ರೌಂಡ್ ಶೇಪಲ್ಲಿ ಹಾಕ್ಕೋಬೋದು, ಇಲ್ಲ ವಡೆ ಥರನಾದರೂ ಹಾಕ್ಕೋಬೋದು, ಇಲ್ಲ ಈ ಥರ ರೌಂಡ್ ರೌಂಡ್ ಮಾಡ್ಕೊಂಡು ಈ ಥರ ಆಂಬೊಡೆ ಥರನಾದರೂ ಹಾಕ್ಕೋಬೋದು. ನಿಮ್ಮ ಶೇಪ್ ನಿಮ್ಗೆ ಯಾವ್ದು ಇಷ್ಟನೋ ಆ ಥರ ಶೇಪಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಈಗ ಒಂದೊಂದೇ ಒಂದೊಂದೇ ಹಾಕಿ ಕರಿತಾ ಇದ್ದೀನಿ. ತುಂಬ ಚೆಂದ ಬಂದಿದ್ದು, ಟೇಸ್ಟ್ ಕೂಡ ಮಸ್ತಿತ್ತು. ಇದರಲ್ಲಿ ತುಂಬ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತುಂಬ ಜಾಸ್ತಿನೇ ನಾವು ಮೆಂತ್ಯ ಸೊಪ್ಪೆಲ್ಲ ಯೂಸ್ ಮಾಡ್ಬೋದು. ಶುಗರ್ ಇರೋರೆಲ್ಲ ತುಂಬ ಯೂಸ್ ಮಾಡಬೇಕು ಮೆಂತ್ಯ ಸೊಪ್ಪು ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದು ವಡೆ ಕೂಡ ತುಂಬ ಟೇಸ್ಟ್ ಇದ್ದು, ನೋಡಿ ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ಕಲರ್ ಕಲರಾಗಿ ಇತ್ತು, ತುಂಬ ಕಲರ್ಫುಲ್ಲಾಗಿದ್ದು,
ಟೇಸ್ಟ್ ಕೂಡ ಚೆನ್ನಾಗಿತ್ತು. ಸ್ವಲ್ಪ ನಿಮ್ಗೇನಾದ್ರು ಕಹಿ ಅಂತ ಅನಿಸ್ಬಹುದೇನೋ, ಮೆಂತ್ಯ ಸೊಪ್ಪು ಹಾಕಿದರೆ ಸ್ವಲ್ಪ ಜಾಸ್ತಿ ತಿಂದಾರು ಇರ್ತಾರಲ್ಲ ಅವ್ರಿಗೆ ಕಹಿ ಅನಿಸ್ಬೋದು. ಸ್ವಲ್ಪವೇ ಸ್ವಲ್ಪ ಅನಿಸಿದ್ರೆ ಅನಿಸ್ಬೋದು, ಆದರೆ ನನಗೇನು ಅಷ್ಟೊಂದೇನು ಕಹಿ ಅಂತ ಅನಿಸಲ್ಲ. ನೋಡಿ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಬೇಕಾದ್ರೆ. ಒಳಗೆ ಕೂಡ ತುಂಬ ಚೆಂದ ಬಂದಿತ್ತು, ಮೇಲೆಲ್ಲ ಕ್ರಿಪ್ಸಿಯಾಗಿ ಇತ್ತು, ಒಳಗೆಲ್ಲ ಸಾಫ್ಟ್ ಇತ್ತು, ಚೆನ್ನಾಗಿತ್ತು.
ನೀವು ಇದನ್ನು ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ ಮೆಂತ್ಯ ಸೊಪ್ಪು. ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು. ನಾನು ತಿಂದು ನೋಡ್ತಾ ಇದ್ದೀನಿ, ರುಚಿ ಕೂಡ ತುಂಬ ಚೆನ್ನಾಗಿತ್ತು. ನಾನೇನೋ ಕಹಿ ಬಂದಿರ್ಬೋದೇನೋ, ತಿಂತಾರೋ ಇಲ್ಲೋ ಅಂತ ನಾನು ಯೋಚನೆ ಮಾಡಿ ಮಾಡಿದೆ. ಆದರೆ ಅಷ್ಟೊಂದೇನು ಕಹಿ ಅಂತ ಏನು ನನಗೇನು ಅನ್ನಿಸ್ಲೇ ಇಲ್ಲ, ನನಗೆ ಕಹಿ ಅಂತ ಚೆನ್ನಾಗೇ ಇತ್ತು. ಈಗ ಊಟಕ್ಕೆ ರೆಡಿ ಮಾಡ್ತೀನಿ ನಾನು. ಈಗ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಏನು ಬೆಳಿಗ್ಗೆ ಡೈಲಿ ಯಾವ ರೊಟ್ಟಿ ಮಾಡೋದೇನು ತೋರಿಸೋದು ಅಂತ ನಾನು ರೊಟ್ಟಿ ಮಾಡೋದೇನು ತೋರಿಸ್ಲಿಲ್ಲ. ಯಾಕಂದರೆ ನಮ್ಮನೆಗೆ ಜಾಸ್ತಿ ರೊಟ್ಟಿನೇ ಮಾಡ್ತಾ ಇರ್ತೀವಿ ಅನ್ನೋದ್ರಿಂದ ರೊಟ್ಟಿ ಮಾಡೋದೇನು ನಾನು ತೋರಿಸ್ಲಿಲ್ಲ. ರೊಟ್ಟಿ ಆಯಿತು. ಈಗ ಅದ್ರ ಪಲ್ಯ ನೋಡಿ ತುಂಬ ಚೆಂದಿತ್ತು. ಅದಾದಮೇಲೆ ಒಂದು ಮಸಾಲ ರೈಸ್ ಇತ್ತು. ಮಸಾಲ ರೈಸ್ ಕೂಡ ತಿಂದು ಊಟ ಆಯಿತು. ಊಟ ಆದಮೇಲೆ ನಾನು ಗೋಲ್ಡ್ ಶಾಪ್ಗೆ ಹೋಗಬೇಕು ಅಂತ ಹೇಳಿದ್ನಲ್ಲ, ಗೋಲ್ಡ್ ಶಾಪ್ಗೆ ಹೋಗಿದ್ದೆ. ನೋಡಿ ಒಂದೊಂದು ವೆರೈಟಿ ನಾನು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ, ಚಂದಿದ್ದು. ಯಾಕಂದರೆ ಡಿಸೈನ್ಸು ಒಂದೊಂದು ಸರಿ ನಾವು ಎಲ್ಲನ ಹುಡುಕಿದ್ರೆ ನಮಗೆ ಬೇಕಾದಾಗ ನಮಗೆ ಡಿಸೈನ್ಸೇ ಸಿಗೋದಿಲ್ಲ ನಮಗೆ. ಅದಕ್ಕೋಸ್ಕರ ನಾನು ಡಿಸೈನ್ಸು ಬೇಕಾಗುತ್ತೆ ಅಂತ ನಾನು ಒಂದೆರಡು ನೋಡಿ ಫೋಟೋ ಹೊಡ್ಕೊಂಡು ಇಟ್ಕೊಂಡಿದ್ದೀನಿ, ಬೇಕಾದರೆ ಬೇಕಾಗ್ಬೋದು ಅಂತ ನಿಮ್ಗೆ ಕೂಡ ತೋರಿಸ್ತಿದ್ದೀನಿ. ಯಾರಿಗಾನ ಯಾವ್ದಾನ ಡಿಸೈನ್ಸ್ ಇಷ್ಟ ಆದರೆ ಅದನ್ನ ಸೇವ್ ಮಾಡಿ ಇಟ್ಕೊಳ್ಳಿ ಅಂತ. ಯಾಕಂದ್ರೆ ಒಂದೊಂದು ಸರಿ ಹೋದಾಗ ನಮಗೆ ಡಿಸೈನ್ಸು ಒಂಥರ ಎಷ್ಟು ಭಾಳ ಡಿಸೈನ್ಸ್ ನೋಡಿದಾಗ ನಮಗೆ ಯಾವ ಡಿಸೈನ್ಸ್ ಚೆನ್ನಾಗಿದೆ ಯಾವ ಡಿಸೈನ್ ಚೆನ್ನಾಗಿಲ್ಲ ಅಂತ ಅನ್ಸ್ಬಿಡ್ತೈತಿ. ಯಾವ್ದು ತಗೋಬೇಕು ಯಾವ್ದು ತಗೋಬಾರ್ದು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಅಂಗಡಿಗೆ ಹೋದಾಗ ಪಾಪ ಅವ್ರು ಕೇಳಿದ್ರೆ ಅವರು ಆಯಿತು ಹಾಕ್ಕೊಳ್ಳಿ ಅಂತಂದರು. ಅದ್ರಾಗೂ ಇದು ಡೈಮಂಡ್ ಆಫರ್ ಇತ್ತು. ಡೈಮಂಡ್ ಅಂದರೆ ನಾವು ಏನೋ ಅಂತ ಅಂದ್ಕೊಂಡಿದ್ದೀನಿ, ನಿಜವಾಗೂ ನಂಗೆ ಡೈಮಂಡು ಈ ರೇಂಜಿಗೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಯಾವುದೋ ಒಂದು ಮೂಗಿನ ಮುತ್ತಷ್ಟೇ ಒಂದೇ ಒಂದು ಸ್ಟೋನಿನ ತಂದು ಕೊಡೋರಲ್ಲ, I diamond stone diamond diamond ಅಂತಂದರೆ ಎಷ್ಟೋ ಅಂತ ಅಂದ್ಕೊಬಿಟ್ಟಿದ್ದೆ. ನಿಜವಾಗ್ಲೂ ಇದು ನಾನು ನೋಡಿದ್ದೀನಲ್ಲ, ಇದು 2 lakhs 2.5 ಇಲ್ಲ 2 lakhs ಅಷ್ಟೇ. ನಾನು ಹಾಕ್ಕೊಂಡಿರೋವೆಲ್ಲ ಮ್ಯಾಕ್ಸಿಮಮ್ ಡೈಮಂಡ್ ಹಾಕ್ಕೊಂಡು ತೋರಿಸ್ತಾವೆಲ್ಲ ನನಗೆ 2 lakhs 2.5 ಅಷ್ಟೇ ಇದ್ದು. ಬೇರೆ ಬೇರೆವೆಲ್ಲ ಇದು ಡೈಮಂಡೇ. ನಾನು ಯಾವಾಗೆಲ್ಲ ಹಾಕ್ಕೊಂಡಿರೋವೆಲ್ಲ ನನ್ನ ಡೈಮಂಡೇ. ಇದು ಎಲ್ಲ ಗೋಲ್ಡ್. ಇದು ಕೂಡ ಸರ ಕೂಡ ಚೆಂದಿತ್ತು, ಭಾಳ ಚೆಂದಿತ್ತು, ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಈ ಸರ ಕೂಡ ನಾನು ಸೇವ್ ಮಾಡಿ ಇಟ್ಕೊಂಡೆ. ಇದು ಕೂಡ ನೆಕ್ಲೆಸು ಚೆನ್ನಾಗಿತ್ತು. ಯಾವಾಗಲೂ ಬರೀ ಪ್ಲೈನ್ ನೆಕ್ಲೆಸ್ ತಗೊಳ್ತಿರ್ತೀವಲ್ಲ, ಅದಕ್ಕೆ ಈ ಥರನೂ ಒಂದು ಚೆನ್ನಾಗಿರುತ್ತಲ್ಲ ಸ್ಟೋನ್ ಟೈಪು ಅಂತ ನಾನು ಅವು ಕೂಡ ಸ್ಟೋರ್ ಮಾಡಿ ಇಟ್ಕೊಂಡೆ ನಾನು. ಚೆನ್ನಾಗಿತ್ತು ಅಂತ ಡಿಸೈನ್ಸು. ಅದಾದಮೇಲೆ ಮನೆಗೆ ಬಂದಮೇಲೆ ಕೆಲಸ ಇದ್ದೇ ಇರುತ್ತಲ್ಲ, ಮನೆ ಹೊರಗೆ ಹೋದರೆ ಏನಾದರೂ ಒಂದು ಕೆಲಸ ಇರುತ್ತೆ, ಮನೆಗೆ ಬಂದರೆ ಏನಾದರೂ ಒಂದು ಕೆಲಸ ಇರುತ್ತೆ. ಇವತ್ತು ಕೂಡ ಬಟ್ಟೆ ಮಡ್ಚೋದು ಒಂದು ಕೆಲಸ ಇತ್ತು. ಬಟ್ಟೆ ನಂದೊಂದು ಸೀರೆ ಉಟ್ಕೊಂಡಿದ್ದಿತ್ತು, ಅದು ಸ್ವಲ್ಪ ಮಡ್ಚಾರೆ. ಅದನ್ನು ನಾನು ಸ್ವಲ್ಪ ಬಟ್ಟೆ ಮಡ್ಚೋದಂದರೆ ನಂಗೆ ಸ್ವಲ್ಪ ತಲೆಬೇನೆ ನನಗೆ. ಒಂದೊಂದ್ಸರಿ ನಮ್ಮ ಮನೆಯವ್ರು ಮಡಚಿ ಬಿಡ್ತಾರೆ, ಅವರೇ ಸ್ವಲ್ಪ ಮ್ಯಾಕ್ಸಿಮಮ್ ಬಟ್ಟೆ ಮಡಿಸ್ತಿರ್ತಾರೆ. ನಾನೇನು ಅಷ್ಟೊಂದೇನು ಬಟ್ಟೆ ಏನು ಮಡ್ಚೋದಿಲ್ಲ, ನಾನು ಒಂದ್ಸರಿ ಕ್ಲೀನ್ ಮಾಡಿ ಇಡೋದಷ್ಟೇ. ಅದೇ ಜಾಗಕ್ಕೆ ಅದೇ ಜಾಗಕ್ಕೆ ಅವರೇ ಮಡಚಿ ಮಡಚಿ ಶಿಫ್ಟ್ ಮಾಡಿರ್ತಾರೆ. ನಾನು ಇವತ್ತು ಸ್ವಲ್ಪ ಜಾಸ್ತಿ ಇದ್ದು ಮಡ್ಚಿದ್ದಿಲ್ಲ, ಹಂಗಾಗಿ ನನ್ನ ಸೀರೆಗಳನ್ನೆಲ್ಲ ಜಾಸ್ತಿ ಇತ್ತು, ಅದಕ್ಕೋಸ್ಕರ ನಾನೇ ಮಡಚ್ಕೊಂಡೆ. ಸೀರೆ ಮಡ್ಸೋದಂದ್ರೆ ತುಂಬ ಕಷ್ಟ ಅಂತ ಅಂದ್ಕೊಳ್ತಿರ್ತಾರೆ ಜನ. ಸ್ವಲ್ಪ ನೀಟಾಗಿ ಮಡ್ಚ್ಬೇಕಾದ್ರೆ ಒಂದೇ ಸರಿ ನೀಟಾಗಿ ಮಡಚ್ಬಿಟ್ರೆ ಅದೇನು ಅಂತೇನು ಕಷ್ಟ ಏನಿರಲ್ಲ, ನೀಟಾಗಿ ಇಟ್ಕೊಂಡು ಮಡಚಬೇಕು. ನಾನು ಇವೆಲ್ಲ ರೇಷ್ಮೆ ಸೀರೆ ಆಗಿರೋದ್ರಿಂದ ನಾನು ಹ್ಯಾಂಗರ್ಗೆ ಹಾಕ್ತೀನಿ, ಅದಕ್ಕೋಸ್ಕರ ಒಂದೇ ಸಾರಿ ಇಲ್ಲೇ ಕರೆಕ್ಟಾಗಿ ಲೆವೆಲ್ಲು ನೋಡಿ ಹಾಕಿದರೆ ಒಂದೇ ಲೆವೆಲಲ್ಲಿ ಕಾಣ್ತಾ ಇದ್ದರೆ, ಒಂದೇ ಲೆವೆಲಲ್ಲಿದ್ದರೆ ಅದು ನೋಡಲಿಕ್ಕೂ ಸ್ವಲ್ಪ ಚೆಂದ ಕಾಣ್ತಿರ್ತೈತಿ ಅನ್ನೋ ದೃಷ್ಟಿಯಿಂದ ನಾನು ಇಲ್ಲೇ ಒಂದೇ ಸರಿ ಸೆಟ್ ಮಾಡಿಡ್ತೀನಿ.
ಪೂರ್ತಿ ಎಲ್ಲ ಬಟ್ಟೆ ಮಡಚಿದೆ. ಬಟ್ಟೆ ಮಡಚಿದ್ಮೇಲೆ ನನ್ನ ನಂದು ವಾರ್ಡ್ರೋಫಲ್ಲಿ ಇದೆಲ್ಲ ನನ್ನ ಡ್ರೆಸ್ಸಸ್ಸು ಇಡಬೇಕಂದ್ರೆ ವಾಲೆ ಒಂದೇ ಡ್ರೆಸ್ಸು ನಾನು ಹೇಳಿರ್ತೀನಿ, ಒಂದೇ ಥರ ಇಡಬೇಕು ಅಂತ ನಾನು ಶಿಫ್ಟ್ ಮಾಡಿರ್ತೀನಿ. ಆದರೆ ಮಡಚಿ ನಮ್ಮ ಮನೆಯವ್ರು ಮಡ್ಚೋದು ಒಂದೇ ಜವಾಬ್ದಾರಿ, ಮಡಚಿ ಸುಮ್ಮನೆ ಇಟ್ಬಿಡ್ತಾರೆ. ಹೆಂಗೆ ಅಂದರೆ ಹಂಗೆ ಒಟ್ಟು ನೈಟಿ ಇರತ್ತಾಗ ನೈಟಿ, ಡ್ರೆಸ್ಸಸ್ ಇರತ್ತಾಗ ಡ್ರೆಸ್ಸಸ್ಸು, ಲೆಗ್ಗಿನ್ಸ್ ಇರತ್ತಾಗ ಲೆಗ್ಗಿನ್ಸು ಈ ಥರ ಇಡ್ತಾರೆ. ಆದರೆ ಇದೇ ಲೆವೆಲಲ್ಲಿ ಇಡಬೇಕು, ಹಿಂಗೇ ಇಡಬೇಕು ಅಂತ ಹೇಳಿರ್ತೀನಲ್ಲ, ಹಂಗೆ ಇಡೋದಿಲ್ಲ. ನನಗೆ ಇದೇ ಪ್ರೊಸೆಸ್ ಈಗ ಈ ಥರ ಇಡ್ತಾ ಇದ್ದೀನಲ್ಲ, ಇದೇ ಥರ ಇಟ್ಟರೆ ಅದು ನೋಡಲಿಕ್ಕೂ ಚಂದ ಕಾಣ್ತಿರ್ತೈತೆ, ಮತ್ತು ನಾವು ಅದನ್ನು ತಗೊಳ್ಲಿಕ್ಕೆ ನಮಗೆ ಈಸಿಯಾಗಿ ಬರುತ್ತೆ. ಮತ್ತು ಎಲ್ಲ ಜಾರಿ ಜಾರಿ ಆ ಕಡೆ ಈ ಕಡೆ ಹೋಗೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಇಡ್ತೀನಿ. ಇವಾಗ ನೋಡಿ ನಿಮಗೆ ಗೊತ್ತಾಗುತ್ತೆ ಚೇಂಜಸ್ಸು ಯಾವ ಥರ ಇರುತ್ತೆ ಅಂತ. ಹಾಗೆ ನಮ್ಮ ಮನೆಯವ್ರು ಸ್ವಲ್ಪ ಅವಾಗವಾಗ ಮಡಚಿಟ್ಟಿರೋ ಜಾಗನ ನಾನು ಮತ್ತೆ ಮಡಚಿ ಈ ಥರ ನೀಟಾಗಿ ಮಾಡ್ತಿರ್ತೀನಿ ಅಷ್ಟೇ. ಯಾಕಂದರೆ ನೀಟಾಗಿ ಕಾಣಬೇಕು ಅಂತ ನನಗೊಂಥರ ನೀಟಾಗಿರಬೇಕು ಅನ್ನೋದೇ ಇರುತ್ತೆ. ಅದಕ್ಕೋಸ್ಕರ ನಾನು ಚೇಂಜ್ ಮಾಡ್ತಾಯಿರ್ತೀನಿ ಅಷ್ಟೇ. ಅವರು ಮಡಚಿ ಇಡೋದು ಜವಾಬ್ದಾರಿ ಅಷ್ಟೇ ಅವ್ರದ್ದು, ಮಡಚಿ ಇಟ್ಟಿರ್ತಾರೆ. ಅದನ್ನೆಲ್ಲ ಲೆವೆಲ್ಲಾಗೆ ನೀಟಾಗಿ ಆರ್ಗನೈಸ್ ಮಾಡೋದು ನಂದು ಅಷ್ಟೇ. ನಾನು ಹೇಳಿರ್ತೀನಿ ಇದೇ ಥರ ಇಡು, ಇದೇ ಥರ ಇಡು ಅಂತ ಹೇಳಿರ್ತೀನಿ, ಅವ್ರು ಇಡೋದೇ ಇಲ್ಲ. ಹೆಂಗ ಸುಮ್ಮನೆ ಒಂದು ಮಡ್ಚಿ ಇಟ್ಟರೆ ಸಾಕಲ್ಲಪ್ಪ, ಮಡಿಚಿ ಇಟ್ಬಿಡ್ತಾರೆ ಅಷ್ಟೇ. ಈಗ ನೋಡಿ ಹಿಂಗೆ ತಗೊಂಡ್ರೂ ಕೂಡ ಅದೇನೋ ಆ ಕಡೆ ಈ ಕಡೆ ಇದಾಗೋದಿಲ್ಲ, ನೀಟಾಗಿ ಹಂಗೆ ಬರ್ತೈತೆ. ಎಲ್ಲಿ ಕೆಳಗಳ್ದು ಯಾವ್ದು ಬೇಕಾದ್ರೂ ನಾವು ಈ ಕಡೆ ಹಿಂಗೆ ನೀಟಾಗಿ ಎಳ್ಕೊಬೋದು, ಆ ಥರ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಆ ಥರ ಒಂದೇ ಥರ ನೀಟಾಗಿ ಇಟ್ಟಿರ್ತೀನಿ ನಾನು. ಇವೆಲ್ಲ ನನ್ನ ಡ್ರೆಸ್ಸಸ್ ಏನು ಅಷ್ಟೊಂದಿಲ್ಲ, ಸ್ವಲ್ಪನೇ ಇರೋದು. ನೋಡಿರ್ತೀರ, ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅವನ್ನೇ ನಾನು ಹಾಕ್ಯಂತಾ ಇರ್ತೀನಿ ನಾನು. ಇವೆಲ್ಲ ಲೆಗ್ಗಿನ್ಸ್ ಕೂಡ ಸ್ವಲ್ಪನೇ ಇರೋದು, ಯಾವುದ್ಯಾವುದಕ್ಕೋ ಯಾವುದ್ಯಾವುದೋ ಯಾವುದ್ಯಾವುದೋ ಯೂಸ್ ಮಾಡ್ತಾ ಇರ್ತೀನಿ ನಾನು ಮನೆಗೆ. ಅವು ಕೂಡ ನೋಡಿ ಎಲ್ಲ ಮಿಕ್ಸ್ ಆಗಿ ಹೋಗ್ಬಿಟ್ಟವು. ಆ ಕಡೆಗೆ ಉಲ್ಟಾ ಸೀದಾ ಉಲ್ಟಾ ಸೀದಾ ಎಲ್ಲ ಇಟ್ಟಿರ್ತಾರೆ. ನನಗೆ ಉಲ್ಟಾ ಸೀದಾ ಉಲ್ಟಾ ಸೀದಾ ಇಡಬಾರ್ದು, ನನಗೆ ಒಂದೇ ಥರ ಇಟ್ಟರೆ ಸೀದಾ ಇಡಬೇಕು, ಇಲ್ಲ ಇಟ್ಟರೆ ಉಲ್ಟಾ ಇಡಬೇಕು, ಆ ಥರ ಈ ಒಂದೇ ಥರ ಇಡಬೇಕು. ಆವಾಗ ನೋಡಿದ್ರೆ ಒಂಥರ ಚೆನ್ನಾಗಿ ಕಾಣ್ತತೆ. ಒಳ್ಳೆ ಅಂಗಡಿಯಾಗ ಇಟ್ಟಿರ್ತಾರಲ್ಲ, ಶೋರೂಮಲ್ಲೆಲ್ಲ ನೀಟಾಗಿ ಇಟ್ಟಿರ್ತಾರಲ್ಲ, ಆ ಥರ ಕಾಣ್ತಾ ಇರುತ್ತೆ, ಚೆಂದಿರುತ್ತೆ. ಅದಕ್ಕೆ ಬಟ್ಟೆ ಜೋಡಿಸೋದು ಮಡ್ಚೋದು ಅದು ಕೂಡ ಒಂದು ಕಲೆ ಅಂತ ಹೇಳ್ತಾರೆ. ಆ ಥರ ನನಗೆ ಕೂಡ ಇಷ್ಟ. ಅದೇನೋ ನನಗೆ ಬರ್ತಂತ ಹೇಳ್ತಾರಲ್ಲ, ನಮ್ಮಪ್ಪ ಕೂಡ ಅಷ್ಟೇ ನೀಟಾಗಿ ಇಡ್ತಾಯಿದ್ರು. ಹಂಗಾಗಿ ನಾನು ನಮ್ಮ ತಾತ ಇಡ್ತಾಯಿದ್ರು, ತಾತ ನೋಡಿ ನಮ್ಮಪ್ಪ ಕೂಡ ಹಂಗೆ, ನಾನು ಕೂಡ ಹಂಗೆ ಸ್ವಲ್ಪ ನೀಟ್ನೆಸ್ ಮೇಂಟೈನ್ ಮಾಡೋದು ಜಾಸ್ತಿ. ನಾನು ರೇಷ್ಮೆ ಸೀರೆಗಳೆಲ್ಲ ಒಂದು ಕಡೆಗೆ ನೇತಾಕಿರ್ತೀನಿ, ಬೇರೆ ಸೀರೆಗಳೆಲ್ಲ ಒಂದು ಕಡೆಗೆ ನೇತಾಕಿರ್ತೀನಿ.
ಈ ಬೀರು ನಾನು ಆರ್ಗನೈಸ್ ಮಾಡಿದ್ದು ತೋರಿಸಿದ್ದೀನಿ, ನಾನು ಹಾಕಿದ್ದೀನಿ. ಅದು ಕೂಡ ಸ್ವಲ್ಪ ಚೆನ್ನಾಗೈತೆ. ಯಾವ್ದ್ಯಾವ್ದು ಪ್ಲೇಸಲ್ಲಿ ಏನೇನು ಇಟ್ಟಿದ್ದೀನಿ, ಹೇಗೆ ಜೋಡಿಸಿದ್ದೀನಿ ಅನ್ನೋದೆಲ್ಲದನ್ನು ನೀಟಾಗಿ ತೋರಿಸಿದ್ದೀನಿ. ನಂದು ಶೆಲ್ಫಲ್ಲೆಲ್ಲ ಬಟ್ಟೆ ಎಲ್ಲ ಇದು ಓಪನ್ ಶೆಲ್ಫ್ ಆಗಿರೋದ್ರಿಂದ ಬಟ್ಟೆ ಎಲ್ಲ ಹಾಗೆ ಇಟ್ಟಿರ್ತೀನಲ್ಲ, ಯಾರನ್ನ ಬಂದರೆ ಹಂಗೆ ಎಲ್ಲ ಕಾಣ್ತಾ ಇರ್ತೈತೆ. ಅದಕ್ಕೋಸ್ಕರ ನಾನು ಸೀರೆ ನಾನು ಯಾವಾಗಾದರೂ ಬೇಕು ಇಷ್ಟಪಟ್ಟು ತಗೊಂಡ್ಬಿಟ್ಟಿರ್ತೀವಿ, ಅದು ಒಂದು ಸ್ವಲ್ಪ ದಿನ ಆದಮೇಲೆ ನಮ್ಗೆ ಅದೇನೋ ಬೇಡ ಅನಿಸ್ಬಿಡುತ್ತೆ. ಅದಕ್ಕೆ ಅದನ್ನು ವೇಸ್ಟ್ ಮಾಡೋದು ಬೇಡ ಅಂತ ನಾನು ಅದನ್ನು ಕಟ್ ಮಾಡಿ ಕರ್ಟನ್ ಥರ ಹಾಕಿ ಸ್ಟಿಚ್ ಮಾಡಿ ಹೊಲ್ದು ಹಾಕಿದ್ದೀನಿ. ಚೆನ್ನಾಗಿರುತ್ತೆ. ಸುಮ್ಮನೆ ಎಲ್ಲ ಸೀರೆನೇ ಎಷ್ಟೋ ಸೀರೆಗಳು ನಾವು ಯೂಸ್ ಮಾಡ್ದಲೇ ಇರ್ತಾವಲ್ಲ, ಅವನ್ನೆಲ್ಲ ನಾನು ಈ ಥರ ರೀಯೂಸ್ ಮಾಡ್ಕೊಳ್ತಾ ಇರ್ತೀನಿ. Thank you for watch.